ಯಾವುದೇ ಕಾರಣಕ್ಕೂ ಅಕ್ರಮ ಕಟ್ಟಿರೋಂತಹ ಒಂದೇ ಒಂದು ಬಿಲ್ಡಿಂಗ್ ಕೂಡ ಬಿಡಲ್ಲ. ಹೈಕೋರ್ಟು ಸ್ಟೇ ಮತ್ತು ಬೇರೆ ಅಂಥದ್ದು ಇಂಥದ್ದೆಲ್ಲ ಕೊಡಲ್ಲ. ಒತ್ತುವರಿ ತೆರವು ಮಾಡಬೇಕು ಅಂತ ಹೇಳ್ಬಿಟ್ಟು ತಹಸೀಲ್ದಾರ್ ಅವ್ರ ಆದೇಶ ಆಗೈತೆ. ಯಾರೇ ಆಗಲಿ ಸರ್ಕಾರಿ ಜಮೀನು ಬಿಡಲ್ಲಲ್ಲ, ಅದ್ರ ಮೇಲೆ ಮನೆಗಳು ಕಟ್ಬಿಟ್ರೆ ಸುಮ್ಮನೆ ಇರ್ತಾರಾ? ಇದ್ರ ಜೊತೆಗೆ ಎಫ್ ಐ ಆರ್ ಮಾಡಿ ಅರೆಸ್ಟ್ ಮಾಡಬೇಕು ಅಂತ ಹೇಳಿದ್ದೀವಿ. ಮುನ್ನೂರ ಅರವತ್ತೊಂದು ಮನೆಗಳನ್ನ ಇಲ್ಲಿಗೆಲ್ಲ ಕಟ್ಕೊಂಡಿರೋದು. ತೋಪುಗಳು, ಮಶಾಣಗಳು, ಮತ್ತು ಕೆರೆಗಳು, ಕುಂಟೆಗಳು. ಎಷ್ಟೇ ಜನ ಏನೇ ಆರೋಪಗಳು ಮಾಡಿದ್ರು ಯಾವ್ದನ್ನೂ ಕಿವಿಗೆ ಹಾಕೊಳ್ತೀರಾ. ಬಿಲ್ಡಿಂಗ್ ಡೆಮಾಲೇಷನ್ ಮಾಡಿಸ್ಬೇಕು ಅಂತ ನಿಮ್ಮದೇ ಮಾಧ್ಯಮ ಮಿತ್ರಗಳ ಮುಂದೆ ನಾನು ಹೇಳಿದ್ದೆ, ಇವತ್ತು ಮಾಡಿ ತೋರಿಸ್ತಾ ಇದೀವಿ sir.
Bengaluru silicon city, Bengaluru garden city ಅಂತೆಯೇ ಬೆಂಗಳೂರು ಯಾವಾಗ ಜಾಗತಿಕ ಮಟ್ಟದಲ್ಲಿ ಗುರುತಿಸಲ್ಪಡ್ತೋ ಅಂದಿನಿಂದ ಬೆಂಗಳೂರಿನ ಇಂಚಿಂಚು ಭೂಮಿಗೂ ಕೂಡ ಚಿನ್ನದ ಬೆಲೆ ಬಂತು. ಇದರಿಂದಾಗಿಯೇ ರಿಯಲ್ ಎಸ್ಟೇಟ್ ವ್ಯವಹಾರಗಳು ಹೆಚ್ಚಾಯಿತು. ಪ್ರತಿಷ್ಠಿತ ಬಿಲ್ಡರ್ಗಳು ಕೆಲವೊಂದು ಕಡೆ ಎಲ್ಲ ನಿಯಮಗಳನ್ನ ಗಾಳಿಗೆ ತೂರಿ ಅಕ್ರಮಗಳಲ್ಲಿ ಭಾಗಿಯಾದ್ರು. ಆ ರೀತಿಯಾದಂತಹ ಒಂದು ಪ್ರತಿಷ್ಠಿತ ಬಿಲ್ಡರ್ ನಿರ್ಮಾಣ್ ಶೆಲ್ಟರ್ಸ್. ನಿರ್ಮಾಣ್ ಶೆಲ್ಟರ್ಸ್ ಇದೊಂದು ಪ್ರತಿಷ್ಠಿತವಾದಂತಹ ಬಿಲ್ಡರ್ ಹೆಸರಿಗಷ್ಟೇ ಆಯ್ತು. ಅವರು ಎಲ್ಲ ಸರ್ಕಾರಿ ನಿಯಮಗಳನ್ನ ಗಾಳಿಗೆ ತೂರಿ ಸಾರ್ವಜನಿಕ ಉಪಯೋಗಕ್ಕೆ ಇದ್ದಂತಹ ಜಾಗಗಳಲ್ಲೂ ಕೂಡ ಮನೆಗಳನ್ನ ನಿರ್ಮಾಣ ಮಾಡಿದ್ರು. ಕೆಲವೊಂದು ಸೈಟ್ಗಳನ್ನ ಮಾರಾಟ ಮಾಡಿದ್ರು. ಕೇವಲ ಇವರಿಗೆ ಹಣ ಒಂದೇ ಮುಖ್ಯವಾಯಿತು, ಸಾರ್ವಜನಿಕರ ಹಿತಾಸಕ್ತಿ ಮತ್ತು ಸರ್ಕಾರದ ನಿಯಮಗಳು ಯಾವುವೂ ಕೂಡ ಮುಖ್ಯ ಆಗಲಿಲ್ಲ. ಇದೀಗ ಸಾರ್ವಜನಿಕರ ಒತ್ತಾಯದಿಂದಾಗಿಯೇ ದಲಿತ ಪರ ಸಂಘಟನೆಗಳ ಹೋರಾಟಗಾರರು ಹಲವು ರೀತಿಯಾದಂತಹ ಹೋರಾಟಗಳನ್ನ ಮಾಡಿದ್ರು. ಇದರಲ್ಲಿ ಡಾಕ್ಟರ್ ಕೆ ಎಂ ಸಂದೇಶ್ ಅವರ ನೇತೃತ್ವದಲ್ಲಿ ತೀವ್ರವಾದಂತಹ ಪ್ರತಿಭಟನೆಗಳನ್ನ ಈ ನಿರ್ಮಾಣ್ ಶೆಲ್ಟರ್ಸ್ ನ ವಿರುದ್ಧ ಮಾಡಿದ್ರು. ಹಾಗೆಯೇ ಇದರಲ್ಲಿ ಯಾವೆಲ್ಲ ಇಲಾಖೆಗಳು ಭಾಗಿಯಾಗಿದೆಯೋ ಆ ಎಲ್ಲ ಇಲಾಖೆಗಳ ವಿರುದ್ಧವೂ ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಈಗ ಈ ಒಂದು ಅಕ್ರಮಗಳ ತನಿಖೆಗೆ ತಾಲೂಕು ಕಂದಾಯ ಇಲಾಖೆ ಮುಂದಾಗಿದೆ. ಇದರ ಅನ್ವಯ ಇಂದು ನಿರ್ಮಾಣ್ ಶೆಲ್ಟರ್ಸ್ ನಲ್ಲಿ ಅಕ್ರಮ ನಡೆದಿದೆ ಎನ್ನಲಾಗಿರುವಂತಹ ಆ ಒಂದು ಸಾರ್ವಜನಿಕ ಸ್ವತ್ತುಗಳು ಅಂದ್ರೆ ಸಿ ಎ ನಿವೇಶನಗಳನ್ನ ಸಿ ಎ ನಿವೇಶನಗಳಲ್ಲಿ ಮನೆಗಳ ನಿರ್ಮಾಣ ಆಗಿರುವುದನ್ನೆಲ್ಲ ಗುರುತಿಸುವಿಕೆ ಆರಂಭವಾಗಿದೆ. ಇದು ಜಿಗಣಿ ಪುರಸಭೆಯ ಮುಖ್ಯಾಧಿಕಾರಿಯಾಗಿರುವಂತಹ ರಾಜೇಶ್ ಅವರು, ಹಾಗೆಯೇ ಆರ್ ಐ ಸಿದ್ದೇಶ್ ಅವರು ಹಾಗೂ ಸರ್ವೇಯರ್ ರಾಥೋಡ್ ಮುಂತಾದವರು ಮುಂದಾಗಿದ್ದಾರೆ. ಆ ಒಂದು ಸರ್ವೆಯ ಆ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.
ಮುಂದಕ್ಕೆ ಬಂದ್ರಿ.
ಅದು ಇನ್ನೊಂದು ಇದು ಮಾಡಿಬಿಟ್ಟು ಮೀಟಿಂಗ್ ಹೋಗ್ಬೇಕಂತ ಇದೀನಿ ಅಂತ ಹೇಳಿದ್ನೇನು?
ಇಲ್ಲಪ್ಪ, ಹೋಗ್ರಪ್ಪ, ಅವ್ರು ಸೆಟಲ್ಮೆಂಟ್ ಮಾಡ್ಕೊಂಡ್ಬಿಡ್ತಾರೆ.
ಹೌದು, ನಿರ್ಮಾಣ್ ಲೇಔಟ್ನಲ್ಲಿ ಹಲವು ಅಕ್ರಮಗಳು ನಡೆದಿದೆ ಅಂತ ಹೇಳಿ ಈ ಹಿಂದೆ ಹಲವು ಬಾರಿ ಹೋರಾಟಗಳನ್ನ ದಲಿತ ಪರ ಸಂಘಟನೆಗಳ ಹೋರಾಟಗಾರರಾದಂಥ ಸಂದೇಶ್ ಅವರು ನಡೆಸಿದ್ದರು. ಇದರ ಫಲವಾಗಿ ಈಗ ತಾಲೂಕು ದಂಡಾಧಿಕಾರಿಗಳಾದಂಥ ಶಶಿಧರ್ ಮಾಡಾಳ್ರವರ ಸೂಚನೆಯ ಮೇರೆಗೆ ಕಂದಾಯ ಇಲಾಖೆ ಅಧಿಕಾರಿಗಳು ಸ್ಥಳ ಪರಿಶೀಲನೆ ಹಾಗೆಯೇ ಕಟ್ಟಡ ಕಟ್ಟಡಗಳ ನಕ್ಷೆಗಳು, ಗಡಿ ಗುರುತುವಿಕೆ ಮತ್ತು ಸಂಬಂಧಿತ ದಾಖಲೆಗಳನ್ನು ಪರಿಶೀಲಿಸಿದರು. ಇದರಲ್ಲಿ ಮುನ್ನೂರ ಅರವತ್ತ ಒಂದು ಮನೆಗಳು ತೆರವು ಕಾರ್ಯಾಚರಣೆಗೆ ಬೇಕಾಗುವ ಯಂತ್ರೋಪಕರಣಗಳು, ಸಿಬ್ಬಂದಿ ಹಾಗೂ ಭದ್ರತಾ ಕ್ರಮಗಳ ಬಗ್ಗೆ ಯೋಜನೆಗಳು, ಚರ್ಚೆಗಳು ಕೂಡ ನಡೆದವು. ಆ ಎಲ್ಲ ಮತ್ತಷ್ಟು ದೃಶ್ಯಗಳನ್ನ ನೋಡೋಣ ಬನ್ನಿ.
ಈ ಸರ್ವೆ ನಂಬರಲ್ಲಿ ಎಲ್ಲಿ ಸ್ಟೇ ಇದ್ರೆ ಅಲ್ಲಿ ಹೋಗ್ಕೊಳ್ಳಿ ಅವ್ರು. ನಾವು ಸರ್ಕಾರದಲ್ಲಿ ಒತ್ತಡ ಮನವಿ ಮಾಡಿರೋದೇನಂದ್ರೆ, ಸರ್ಕಾರಿ ಬಂಡಿದಾರಿ, ಸರ್ಕಾರಿ ರಸ್ತೆ ಏನಿದೆ, ಈ ರಸ್ತೆಗಳಿಗೆ ಯಾರೂ ಸ್ಟೇ ಕೊಡಲ್ಲ. ಅವ್ರಿಗೆ ಸ್ಟೇ ಎಲ್ಲೈತೆ ಅಲ್ಲಿ ಹೋಗ್ಕೊಳ್ಳಿ, ಅದ್ರಲ್ಲಿ ನಮ್ಗೆ ಅವಶ್ಯಕತೆ ಇಲ್ಲ. ನಮಗೆ ರಸ್ತೆ ಇವತ್ತು ಒತ್ತುವರಿ ತೆರವಿಗೆ ನಾವು ಸುಮಾರು ತಿಂಗಳುಗಳಿಂದ ಮನವಿ ಮಾಡಿದ್ದಕ್ಕೆ ಇವತ್ತು ಬಂದಿದ್ದೀರಾ, ಸ್ವಾಗತಾರ್ಹ. ದಯವಿಟ್ಟು ಇವತ್ತು ಕಂಪ್ಲೀಟ್ ಮಾಡ್ಕೊಟ್ಬಿಡಿ.
ಆಯ್ತು, ಅಳತೆ ಮಾಡ್ಸೋಣ ನಿಮಗೆ.
ಮಾಡ್ರಿ ಮಾಡ್ರಿ ಮಾಡ್ರಿ.
ಓಕೆ, ಇವತ್ತು ಮಾಡಿ ಹಾ ಸ್ಟಾರ್ಟ್ ಮಾಡು, ಅಳತೆ ಸ್ಟಾರ್ಟ್ ಮಾಡು. ಆ ಕಡೆಯಿಂದ ನಂಬರಿಂದ
ಅವ್ರು ಹೇಳಿದ್ರೆ ನಾವು ರೆಡಿ ಇದು ಮಾಡೋದು. ಗೌರ್ಮೆಂಟ್ ಅವ್ರು ಏನು ಮಾಡಿದ್ದೀರಾ ನನ್ನ ಇದು ಮಾಡುತ್ತೆ. ಪೂರ್ತಿ ರಸ್ತೆ ಇದುವರೆಗೂ ಇದೆ, ಬೇಗಡಿ ರೋಡು ಈ ರೋಡ್ವರೆಗೂ ಇದೆ.
ಬೇಗಳ್ಳಿ ರೋಡ್ ಗಂಟ ಬಂದ್ಬಿಡ್ತೈತೆ.
ನಾವು ಬೇಗಡಿ ರೋಡು ಅದು ನೀವು ನೋಡಿದ್ದೀವಿ. ಅದು ಕೇಳಿದ್ರೆ ನಮಗೆ ಪಾಯಿಂಟ್ ಕೊಡ್ತಾರೆ. ಇದರಿಂದ
ಇವಾಗ ಇದು ಕೊಟ್ಬಿಟ್ರೆ
ನಾನು ಫಸ್ಟ್ ಪಾಯಿಂಟ್ ಪಾಯಿಂಟ್ ಒಂದು ಪಾಯಿಂಟ್ ಸೇರಿ ಪಾಯಿಂಟ್ ಒನ್ ಮನೆ ಮನೆ ಮತ್ತೆ ನಮ್ಮ ಸ್ನೇಹಿತರ ಲಾಬಿಗಳಿದಾವೆ.
ಆಫೀಸು ಅದು ನಾನು ಫಿಕ್ಸ್ ಫಿಕ್ಸ್ ಮಾಡ್ತೀನಿ. ಪಾಯಿಂಟ್ ಫಿಕ್ಸ್ ನಾನು ನೋಡಿ ಸ್ಕೆಚ್ ಕೊಡ್ತೀನಿ ನಾನು. ಆ ಸ್ಕೆಚ್ ಪ್ರಕಾರ ಅವರು
ಪಾಯಿಂಟ್ ಫಿಕ್ಸ್ ಮಾಡಿ ಸ್ಕೆಚ್ ಕೊಟ್ಮೇಲೆ ಡೆಮಾಲೇಷನ್.
ಹೌದು
ಈಗ ಎಷ್ಟಕ್ಕೆ ಎಷ್ಟು ದಿನ ಆಗ್ತೈತೆ?
ಅಣ್ಣ, ನಾನು ಇವತ್ತು ನಾಳೆ ಮಾಡಿಸ್ತೀನಿ. ನಾಳೆ ಇಲ್ಲ ಇವತ್ತು ನಾಳೆ ಗುರುವಾರ,
ಇವತ್ತು ನಾಳೆ ಏನು ವಾರ? ಗುರುವಾರ, ಶನಿವಾರನೂ ಮಾಡ್ಬಿಡು.
ಶನಿವಾರ ರಜೆ ಇರುತ್ತೆ.
ಆಯ್ತಣ್ಣ, ನೀನು ನನಗೆ ಸೋಮವಾರ ಕೊಡು, ಸೋಮವಾರ ಕೊಡು.
ಶನಿವಾರ ಸೋಮವಾರ
ಸೋಮವಾರ ಇವ್ರು ಏನು ಡೆಮಾಲೇಷನ್ ಏನಂತಾರೆ?
ರೆಡಿ ಮಾಡ್ತಾರೆ, ರೆಡಿ ಇರ್ತಾರೆ ಅವರು. ನಾನು ಮಾತಾಡ್ತೀನಿ.
ಅಲ್ಲಿ ಗಂಟೆ ಇವ್ರು ಬೇರೆ ಕೆಲಸ ಹೇಳ್ಬಾರ್ದು ಅಂತ ಹೇಳಿ ನಾನು ಇವಾಗ ಹೋಗಿ ಅದೇ ಕೆಲಸ ನೋಡ್ಕೊ, ನಿಮಗೆ ಬೇರೆ ಕೆಲಸ ಹೇಳಲ್ಲ.
ಓಕೆ
ನೀವು ಇವತ್ತು ಸಂಜೆ, ನಾಳೆ ಬೆಳಗ್ಗೆ, ನಾಳೆ ಸಂಜೆ ಮಾಡಿಸ್ಬಿಟ್ಟು ನನಗೆ ಸರ್ವೆ ಪಾಯಿಂಟ್ಸು ಮತ್ತು ಸರ್ವೆ ಸ್ಕೆಚ್ ಕೊಟ್ಬಿಡಿ.
ಅಣ್ಣ ಅಣ್ಣ
ನಾನು ಆ ಸರ್ವೆ ಸ್ಕೆಚ್ ಇಟ್ಕೊಂಡು ಡೆಮಾಲೇಷನ್ ಮಾಡ್ತೀನಿ.
ಓಕೆ
ಡೆಮಾಲೇಷನ್ ಮಾಡುವಾಗ ನೀವು ಇರಬೇಕು, ಯಾಕಂದ್ರೆ ನೀವು ತೋರಿಸಿದ್ರೆ ಅವ್ರು ಮಾಡೋದು.
ಓಕೆ. ನಾಳೆ.
ಹಾಂ ಹಾಂ ನೂರ ನಲ್ವತ್ತಾರು ಇಲ್ಲಿ ಪಕ್ಕದಲ್ಲಿ.
ಈ ಒಂದು ಸಂದರ್ಭದಲ್ಲಿ ಈ ಒಂದು ಹೋರಾಟದ ಮುಂಚೂಣಿಯನ್ನು ವಹಿಸಿದ್ದಂತಹ ಸಂದೇಶ್ ಅವರು ನಿಮ್ಮ ಬ್ಲೂಮ್ ಟಿವಿಯೊಂದಿಗೆ ಈ ಒಂದು ಹೋರಾಟದ ಮತ್ತು ಈಗ ತೆರವಾಗುತ್ತಿರುವ ವಿವರಣೆಗಳನ್ನು ಹಂಚಿಕೊಂಡಿದ್ದು ಹೀಗೆ.
ಸರ್, ಸುಮಾರು ಎಂಟು ತಿಂಗಳುಗಳ ನಿರಂತರ ಹೋರಾಟ ಆನೇಕಲ್ ತಾಲೂಕು ಜಿಗಣಿ ಹೋಬಳಿ ನಮ್ಮ ಲೇಔಟ್, ಅಕ್ರಮ ಲೇಔಟ್ ಮಾಡಿಕೊಂಡು ಜನಗಳಿಗೆ ಮತ್ತು ಎಲ್ಲರಿಗೂ ಮೋಸ ಮಾಡಿರೋದು ಸಂಬಂಧಪಟ್ಟಂಗೆ ಡೆಮಾಲೇಷನ್ ಅಂಬೇಡ್ಕರ್ ಸೇವಾ ಸಮಿತಿಯಿಂದ ಡೆಮಾಲೇಷನ್ ಮಾಡಿಸ್ತೀವಿ ಅಂತ ಹೇಳ್ಬಿಟ್ಟು ಹೇಳಿದ್ವಿ. ಇವತ್ತು ಬೆಳಗ್ಗೆಯಿಂದ ಕಾರ್ಯಾಚರಣೆ ಶುರುವಾಗಿದೆ. ಈ ಬಂಡಿದಾರಿಯಲ್ಲಿ, ಸರ್ಕಾರಿ ಬಂಡಿದಾರಿ, ಇದಕ್ಕೆ ಯಾರೂ ಹೈಕೋರ್ಟು ಸ್ಟೇ ಮತ್ತು ಬೇರೆ ಅಂಥದ್ದು ಇಂಥದ್ದೆಲ್ಲ ಕೊಡಲ್ಲ. ಈ ಬಂಡಿದಾರಿ ಮೇಲೆ ಸುಮಾರು ಮೂವತ್ತೆರಡು ಮನೆ ಕಟ್ಟಿದ್ದಾರೆ. ಈ ಲಾಸ್ಟಿಂದ ಇವಾಗ ನೀವೇನು ಬೆಳಗ್ಗೆಯಿಂದ ನೀವೇನು ತಗೊಂಡ್ರಿ ನೀವು ಆ ವಿಡಿಯೋಸು, ಆ ಲಾಸ್ಟಿಂದ ನೋಡಿ ಸರ್ವೆ ಮಾಡಿದ್ದು ಅದೆಲ್ಲ ಏನು ತಗೊಂಡ್ರಿ ನೀವು, ಈ ಲಾಸ್ಟಿಂದ ಅಲ್ಲಿ ಮೈನ್ ಗೇಟ್ ಬರುತ್ತಲ್ಲ ಅಲ್ಲಿ ತನಕ ಸುಮಾರು ಒಂದು ಮೂವತ್ತೆರಡು ಮನೆಗಳು ಡೆಮಾಲೇಷನ್ ಆಗ್ತಿತ್ತು. ಇವತ್ತಿಂದ ಒತ್ತುವರಿ ತೆರವು ಮಾಡಬೇಕು ಅಂತ ಹೇಳ್ಬಿಟ್ಟು ತಹಸೀಲ್ದಾರ್ ಅವ್ರ ಆದೇಶ ಆಗೈತೆ. ಯಾರೇ ಆಗಲಿ ಸರ್ಕಾರಿ ಜಮೀನು ಬಿಡಲ್ಲಲ್ಲ. ಈಗ ಬಂಡಿದಾರಿ ಮತ್ತು ರಾಜಕಾಲುವೆ ಇವೆಲ್ಲ ನಮ್ಮ ಇವ್ರಿಗೆ ಬರಲ್ಲ. ಏನದು ಸಾರಿ ಯಾವುದದು ಕನ್ವರ್ಷನ್ ಇದಕ್ಕೆ ಬರಲ್ಲ, ಇದೆಲ್ಲ ಸರ್ಕಾರಿನೇ. ಅದ್ರ ಮೇಲೆ ಮನೆಗಳು ಕಟ್ಬಿಟ್ರೆ ಸುಮ್ಮನೆ ಇರ್ತಾರ? ಇದ್ರ ಜೊತೆಗೆ ಎಫ್ ಐ ಆರ್ ಮಾಡಿ ಅರೆಸ್ಟ್ ಮಾಡಬೇಕು ಅಂತ ಹೇಳಿದ್ದೀವಿ. ಇವತ್ತಿಂದ ಕಾರ್ಯಾಚರಣೆ ಸ್ಟಾರ್ಟ್ ಮಾಡಿದ್ದಾರೆ. ಮತ್ತೆ ಮುನ್ನೂರ ಅರವತ್ತೊಂದು ಮನೆಗಳನ್ನ ಇಲ್ಲಿಗೆಲ್ಲ ಕಟ್ಕೊಂಡಿರೋದು ಸರ್ಕಾರಿ ಜಮೀನುಗಳಲ್ಲಿ. ಗುಂಡು ತೋಪುಗಳು, ಮಶಾಣಗಳು, ಮತ್ತು ಕೆರೆಗಳು, ಕುಂಟೆಗಳು, ಇವುಗಳ ಮೇಲೆ ಕಟ್ಕೊಂಡಿರುವಂಥದ್ದು ಮುನ್ನೂರ ಅರವತ್ತೊಂದು ಮನೆಗಳು. ಈ ಮನೆಗಳನ್ನೂ ಸುಮಾರು ಇನ್ನೇನು ಇವತ್ತಿಂದ ಸ್ಟಾರ್ಟ್ ಮಾಡಿ ಇನ್ನೇನು ಕೇವಲ ಒಂದೇ ಒಂದು ವಾರದಲ್ಲಿ ಎಲ್ಲ ಡೆಮಾಲೇಷನ್ ಮಾಡ್ತಾರೆ.
ಅದಕ್ಕೆ ತಹಸೀಲ್ದಾರ್ ಅವರ ಆದೇಶ ಆಗೈತೆ. ಎಲ್ಲ ಒಂದ್ ಕಡೆ ಅಂಬೇಡ್ಕರ್ ಸೇವಾ ಸಮಿತಿಯಿಂದ ನಾವು ನಿರಂತರವಾಗಿ ಮಾಡಿರೋಂಥ ಹೋರಾಟಕ್ಕೆ ಫಲಶ್ರುತಿ. ತುಂಬಾ ಖುಷಿ ಆಗುತ್ತೆ. ಮಾಧ್ಯಮ ಮಿತ್ರರು ಕೂಡ ನಮ್ಮ ಜೊತೆ ಇದ್ದೀರಾ. ಲೀಗಲ್ ಆಗಿ ಹೋರಾಟ ಮಾಡಿಕೊಂಡು ಇಷ್ಟು ದೊಡ್ಡ ಕೋಟ್ಯಾಧಿಪತಿಗಳ ಒಂದು ದೊಡ್ಡ ದೊಡ್ಡ ಆಸ್ತಿಗಳನ್ನ, ಒಂದು ಅವ್ರು ಮಾಡಿರೋಂಥ ಅನ್ಯಾಯಗಳನ್ನ ಬೀದಿಗೆ ತಗೋ ತೆಗೆಯುವಂಥದ್ದು, ಅವರು ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳನ್ನ ಡೆಮಾಲೇಷನ್ ಮಾಡಿಸೋಂಥದ್ದು, ಈ ಒಂದು ಶಕ್ತಿ ನಮ್ಮ ಜನತೆ ಮತ್ತೆ Baba Saheb doctor B R Ambedkar ಅವರು ನಮ್ಗೆ ಕೊಟ್ಟಿರೋಂಥದ್ದು ತುಂಬ ಖುಷಿ ಆಗ್ತಾ ಇದೆ. ಜೊತೆಗೆ ಎಷ್ಟೇ ಜನ ಎಷ್ಟೇ ಜನ ಏನೇ ಆರೋಪಗಳು ಮಾಡಿದ್ರು ಯಾವ್ದನ್ನೂ ಕಿವಿಗೆ ಹಾಕೊಳ್ದಿರಾ ಇವ್ರನ್ನ ಬಿಲ್ಡಿಂಗ್ ಡೆಮಾಲೇಷನ್ ಮಾಡಿಸ್ಬೇಕು ಅಂತ ನಿಮ್ಮದೇ ಮಾಧ್ಯಮ ಮಿತ್ರಗಳ ಮುಂದೆ ನಾನು ಹೇಳಿದ್ದೆ, ಇವತ್ತು ಮಾಡಿ ತೋರಿಸ್ತಾ ಇದೀವಿ ಸರ್. ಯಾವುದೇ ಕಾರಣಕ್ಕೂ ಅಕ್ರಮವಾಗಿ ಕಟ್ಟಿರೋಂತಹ ಒಂದೇ ಒಂದು ಬಿಲ್ಡಿಂಗ್ ಕೂಡ ಕೊಟ್ಬಿಡಲ್ಲ. ಲೀಗಲ್ ಆಗಿ ಇದಾರೆ, ಲೀಗಲ್ ಆಗಿ ಬೇಕಾದಷ್ಟು ಮಾಡ್ಕೊಂಡಿದ್ದಾರೆ, ಅದ್ರಲ್ಲಿ ನಮ್ಗೆ ಅವಶ್ಯಕತೆ ಇಲ್ಲ. ಆದರೆ ಅಕ್ರಮವಾಗಿ ಕಟ್ಕೊಂಡಿರೋಂಥ ಯಾವುದೇ ಬಿಲ್ಡಿಂಗ್ ಸೈಲೆಂಟಾಗಿ ಬಿಡಲ್ಲ, ಸುಮ್ಮನೆ ಬಿಡಲ್ಲ. ಸುಮಾರು ಮುನ್ನೂರ ಅರವತ್ತೊಂದು ಮನೆಗಳು ಡೆಮಾಲೇಷನ್ ಆಗ್ತೈತೆ. ಈ ಸರ್ಕಾರಿ ಬಂಡಿದಾರಿ ಮೇಲೆ ಕಟ್ಕೊಂಡಿರೋಂಥ ಮನೆಗಳು ಮೂವತ್ತೆರಡು ಮನೆಗಳು ಅವು ಡೆಮಾಲೇಷನ್ ಆಗ್ತೈತೆ. ಗುಂಡುತೋಪುಗಳು ಇವುಗಳೆಲ್ಲ ಮಾಡ್ಕೊಂಡು ಅವು ಬೇಕಾದಷ್ಟು ಇವೆಲ್ಲ ಡೆಮಾಲೇಷನ್ ಪಟ್ಟಿಯಲ್ಲೈತೆ. ಇವತ್ತಿಂದ ಕಾರ್ಯಾಚರಣೆ ಸ್ಟಾರ್ಟ್ ಆಗಿದೆ. ಇವತ್ತಿಂದ ಡೆಮಾಲೇಷನ್ ನೋಡಿ ನೀವು, ಜೆ ಸಿ ಬಿ ಎಲ್ಲ ಬಂದಿದೆ. ಇವತ್ತಿಂದ ಡೆಮಾಲೇಷನ್ ಆಗುತ್ತೆ ಸರ್ ಬಿಲ್ಡಿಂಗ್ಸ್. ಎಲ್ಲ ವಿಚಾರಗಳಲ್ಲಿನೂ ನಮ್ಮ ತಾಲೂಕಿನ ಜನತೆನೂ ಸಹಾಯ ಮಾಡ್ಕೊಂಡು ಬಂದಿದ್ದೀರಾ. ಎಲ್ರಿಗೂ ನಾನು ಆನೇಕಲ್ ತಾಲೂಕಿನ ಜನತೆಗೆ ನನ್ನ ಹೃದಯಪೂರ್ವಕ ಧನ್ಯವಾದಗಳು ತಿಳಿಸ್ತೀನಿ.
ಹಾಗೆ ಈ ಒಂದು ಹೋರಾಟ ಸಾಮಾನ್ಯವಾಗಿರ್ಲಿಲ್ಲ. ನಿರ್ಮಾಣ್ ಲೇಔಟ್ನಲ್ಲಿ ಅಂದ್ರೆ ನಿರ್ಮಾಣ್ ಶೆಲ್ಟರ್ಸ್ನಲ್ಲಿ ಹಲವು ಅಕ್ರಮಗಳು, ಸಿ ಎ ಸಾರ್ವಜನಿಕ ಉಪಯೋಗಕ್ಕಾಗಿ ಇದ್ದಂತಹ ಸ್ಥಳಗಳಲ್ಲಿ ಅಕ್ರಮವಾಗಿ ಕಟ್ಟಡಗಳು, ನಿವೇಶನಗಳು ಇವೆಲ್ಲವೂ ಕೂಡ ನಿರ್ಮಾಣ ಆಗಿ ಮಾರಾಟಗಳು ಕೂಡ ಆಗೋಗಿದೆ. ಕೆಲವೊಂದು ಒಂದಷ್ಟು ಬಡವರು ಕೂಡ ಇಲ್ಲಿ ಆ ಒಂದು ನಿವೇಶನಗಳಲ್ಲಿ ಮನೆಗಳನ್ನ ನಿರ್ಮಾಣ ಮಾಡಿದ್ದಾರೆ. ಕೆಲವೊಂದು ಕಡೆ ಅಕ್ರಮವಾಗಿ ನಿರ್ಮಾಣ ಶೆಲ್ಟರ್ಸ್ನವರೇ ಅಂಗಡಿಗಳನ್ನ ನಿರ್ಮಿಸಿ ಬಾಡಿಗೆಗೂ ಕೂಡ ನೀಡಿದ್ದಾರೆ. ಒಟ್ನಲ್ಲಿ ಈಗ ಬೆಂಗಳೂರು ಹೊರವಲಯದ ಆನೇಕಲ್ ತಾಲೂಕಿನ ಒಂದು ಪ್ರತಿಷ್ಠಿತ ಬಿಲ್ಡರ್ ನಿರ್ಮಾಣ್ ಶೆಲ್ಟರ್ಸ್ ಅಥವಾ ನಿಸರ್ಗ ಬಡಾವಣೆಯ ಅಕ್ರಮಗಳು ಒಂದೊಂದಾಗಿ ಬಯಲಾಗುತ್ತಿದೆ. ಇಲ್ಲಿ ಇಲ್ಲಿ ಅಕ್ರಮವಾದಂತಹ ನಿರ್ಮಾಣಗಳು, ಅಕ್ರಮವಾಗಿ ಮಾರಾಟವಾಗಿರುವ ನಿವೇಶನಗಳನ್ನು ಗುರುತಿಸುವುದು ಮತ್ತು ಇವುಗಳ ತೆರವು ಕಾರ್ಯಾಚರಣೆ ಹೇಗೆ ನಡೆಯುತ್ತೆ ಎನ್ನುವಂಥದ್ದು ತೀವ್ರ ಕುತೂಹಲವನ್ನ ಮೂಡಿಸಿದೆ. ಅದೇನೇ ಇರಲಿ, ಈ ಒಂದು ನಿರ್ಮಾಣ ಶೆಲ್ಟರ್ಸ್ನವರ ಈ ಒಂದು ಅಕ್ರಮಗಳಲ್ಲಿ ಬಯಲಿಗೆಳೆಯೋದ್ರಲ್ಲಿ ಕೋಲಾರ ಸಂದೇಶದವರ ಮೊದಲ ಜಯ ಅಂತಂದ್ರೆ ತಪ್ಪಾಗಲಾರದು.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.